ನಮಸ್ತೆ, ನನ್ನ ಹೆಸರು ನಿಖಿಲ್ ರಾಜ್ ಅಂತ. ಇವತ್ತು ಆ, Siddaganga superspeciality ಹಾಸ್ಪಿಟ್ಲಲ್ಲಿದ್ದೇನೆ. ಸೊ ನಮ್ಮ ತಾಯಿ ತಾಯಿಯವರ ಸರ್ಜರಿ ಸಕ್ಸಸ್ಫುಲಿ ಕಂಪ್ಲೀಟ್ ಆಗಿ ಆ, ಇವತ್ತು I am quite happy with the service yeah hospital ಕೊಟ್ಟಿರೋದು. So initially doctor Ravichandra cardiac surgeon ಅವರ ಪರಿಚಯ ಆಯಿತು. ಅವರು ಪರ್ಸ್ನಲಿ ಕರ್ಕೊಂಡು ಹೋಗಿ ಡಾಕ್ಟರ್ ವಿವೇಕ್ ಅವರು neurosurgen ಅವರ ಒಂದು ಆ, ನೇತೃತ್ವದಲ್ಲಿ ನಮ್ಮ ತಾಯಿಯವರ ಸರ್ಜರಿ ಆಗಿದೆ. ಸೊ ಬೆಳಗ್ಗೆ ಸರ್ಜ ಸರ್ಜರಿ ಶುರು ಮಾಡಿ ಸಾಯಂಕಾಲದಷ್ಟೊತ್ತಿಗೆ ನಾವು ವಾರ್ಡಿಗೆ ಶಿಫ್ಟ್ ಮಾಡುವಂಥ ಅಷ್ಟು ಕ್ವಿಕ್ಕಾಗಿ, ಅಷ್ಟು ನೀಟಾಗಿ ಒಂದು ಬ್ರೈನ್ ಸರ್ಜರಿ, ನ್ಯೂರೋ ಸರ್ಜರಿ ಮುಗಿಸ್ಕೊಟ್ಟಿದ್ದಾರೆ. ಬೆಂಗಳೂರಲ್ಲಿ ಬಹಳಷ್ಟು ಕಡೆ ಕೇಳಿದ್ವಿ, but not very happy with the response ಆಗಲಿ, ಆ ಸರ್ಜರಿ ಚೆನ್ನಾಗಿ ಮಾಡ್ತಾರೋ ಅಲ್ವೋ ನನಗೆ ಗೊತ್ತಿಲ್ಲ, ಬಟ್ ಅಷ್ಟು ಮನಸ್ಸಿಗೆ ನೆಮ್ಮದಿ ಅನ್ನಿಸ್ಲಿಲ್ಲ. ಆದ್ದರಿಂದ ಬೆಂಗಳೂರಿಂದ ತುಮಕೂರವರೆಗೂ ಬಂದು ಡಾಕ್ಟರ್ ರವಿ ಹಾಗೆ ಡಾಕ್ಟರ್ ವಿವೇಕ್ ಅವರ ಒಂದು ಸಪೋರ್ಟಿಂದ ಇವತ್ತು ಟೂ ಡೇಸಲ್ಲೇ ತಾಯಿಯವರು ರಿಕವರಿ ರಿಕವರಿ ಆಗಿದ್ದಾರೆ. ಆಗಲೇ ನಾಳೆ ಆ, ವಾಪಸ್ ಕರ್ಕೊಂಡು ಹೋಗಿ ಅಂತ ಕೂಡ ಹೇಳಿದ್ದಾರೆ ಡಿಸ್ಚಾರ್ಜ್ ಮಾಡಲಿಕ್ಕೆ. So extremely happy. So thank you ಹಾಸ್ಪಿಟ್ಲಿಗೂ, hospital ಮ್ಯಾನೇಜ್ಮೆಂಟ್ಗೆ, hospital ಸ್ಟಾಫಿಗೆ, mainly the doctors, ಎಲ್ರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ತೆ.